ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ Krushi 360 ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನಿಂದ ನೂತನವಾಗಿ ಬಿಡುಗಡೆಯಾದ ತಳಿ ಅಂತ ಹೇಳಿದರೆ BRG-3, ಅಂದರೆ ಬ್ಯಾಂಗ್ಳೂರ್ ರೆಡ್ ಗ್ರಾಮ್ 3 ಅಂತ. ಈ ತೊಗರಿಯಲ್ಲಿ ನಾವು ಮುಖ್ಯವಾಗಿ ಎರಡು ಪ್ರಮುಖ ರೋಗಗಳನ್ನು ಕಾಣ್ಬೋದು. ಯಾವುದಂದರೆ ಸೊರಗು ರೋಗ ಮತ್ತು ಬಂಜೆ ರೋಗ. ಇದು ಗಿಡ ಬೆಳವಣಿಗೆ ಹಂತದಲ್ಲಿ ಯಾವುದೇ ತೊಂದರೆ ಕಾಣಿಸ್ದಂಗೆ ಇನ್ನೇನು ಹೂ ಬಿಡುವ ಸಮಯದಲ್ಲಿ ಇದ್ದಕ್ಕಿದ್ದಂಗೆ ಗಿಡ ಒಣಗೋಗುತ್ತೆ. ಇದು ಬಂಜೆ ರೋಗದಲ್ಲಾದರೆ ತೆನೆಯಲ್ಲಿ ನಮಗೆ ಹೂವು ಬರೋ ಬದಲಾಗಿ ಎಲೆಗಳು ಬರುತ್ತೆ. ಸೊ ಹಾಗಾಗಿ ಕಂಪ್ಲೀಟಾಗಿ ಏನು ಇಳುವರಿನೇ ಬರಲ್ಲ. ಸೊ ಈ ಎರಡು ರೋಗಗಳಿಗೆ ನಿರೋಧಕತೆ ಹೊಂದಿರುವಂತಹ ತಳಿ ಅಂತ ಹೇಳಿದರೆ ಈ ನಮ್ಮ ಹೊಸ ತಳಿ BRG-3. ಇದು 160ರಿಂದ 170 ದಿನದಲ್ಲಿ ಕಟಾವಿಗೆ ಬರುತ್ತೆ. 6ರಿಂದ 6.5 ಕ್ವಿಂಟಲ್ ಪ್ರತಿ ಎಕರೆಗೆ ಇಳುವರಿ ಸಿಗುತ್ತೆ. ಇದು ಸರಾಸರಿ ಇಳುವರಿ. ನಾವು ಬೇಸಾಯ ಕ್ರಮ ಹೇಗೆ ಪಾಲಿಸ್ತೀವೋ ಹಾಗೆ ಇಳುವರಿಯನ್ನು ಹೆಚ್ಚಳವನ್ನು ಕಾಣ್ಬೋದು. ಮಳೆ ಕಡಿಮೆ ಇದ್ದಾಗ ನಾವು ಒಂದು ಸಂದಿಗ್ಧ ಹಂತ ಅಂತ ಹೇಳ್ತೀವಿ. ಹೂ ಬಿಡೋ ಸಮಯದಲ್ಲಿ ಮತ್ತು ಕಾಳು ಕಟ್ಟುವ ಸಮಯದಲ್ಲಿ ಎರಡು ಸಲ ನೀರಾವರಿ ಕೊಟ್ಟರೆ ನಮಗೆ ಈ 6.5ರಿಂದ 7.5 ತನಕ ಇಳುವರಿ ಏನು ಕ್ವಿಂಟಲ್ ಒಂದು ಎಕರೆಗೆ ಬರುತ್ತೋ ಅದು ಸುಲಭವಾಗಿ ಪಡಿಬಹುದು. ಇದು ತರಕಾರಿಯಾಗಿ ಬಳಸ್ಬೋದು ಮತ್ತು ಇದನ್ನು ಬೇಳೆಗಾಗೂ ಬಳಸ್ಬೋದು. ಇದು ಡ್ಯೂಯಲ್ ಪರ್ಪಸ್ ಅಂತ. ಮೊದಲು ನಮಗೆ BRG-1 ಅಂತ ಏನು ತಳಿ ಇತ್ತು ಅದು ತರಕಾರಿಗೋಸ್ಕರವೇ ಅಭಿವೃದ್ಧಿಪಡಿಸಲಾಗಿದ್ದ ತಳಿಯಾಗಿತ್ತು. ಈ ತಳಿ ರೋಗದ ಒಂದು ನಿರೋಧಕತೆ ಜೊತೆಗೆ ತರಕಾರಿಯಾಗಿ ಬಳಸ್ಬೋದು ಮತ್ತು ಕಾಳಿಗಾಗೂ ಬಳಸ್ಬೋದು. ಕಾಳಿಂದ ಬೇಳೆ ಮಾಡಿ ಅದನ್ನು ಬಳಸ್ಬೋದಾಗಿದೆ. ಸೊ ಇದರ ಬಿತ್ತನೆ ಬೀಜವನ್ನು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ಬೀಜ ಕೇಂದ್ರದಲ್ಲಿ ಸಿಗುತ್ತೆ. ಹಾಗೆ ನಮಗೆ NSC ಏನು ಡಿಸ್ಟ್ರಿಕ್ಟ್ ವೈಸಲ್ಲಿ ನ್ಯಾಷನಲ್ ಸೀಡ್ ಕಾರ್ಪೊರೇಷನ್ ಇದೆ, ಅಲ್ಲಿ ಸಿಗುತ್ತೆ. ಹಾಗೆ ನಮ್ಮ ಕೃಷಿ ಇಲಾಖೆಯಲ್ಲಿ ರೈತ ಸಂಪರ್ಕ ಕೇಂದ್ರದಲ್ಲೂ ಸಹ ಈ ಸುಧಾರಿತ ಒಂದು ತಳಿ ಏನಿದೆ ಇದರ ಬಿತ್ತನೆ ಬೀಜದ ವಿತರಣೆ ಮಾಡಲಾಗುತ್ತದೆ. ಮುಂಗಾರಿಗೆ ಆದಷ್ಟು ನಾವು ಮೇ ಜೂನಲ್ಲಿ ಬಿತ್ತೋದು ತುಂಬ ಸೂಕ್ತ. ಯಾಕೆಂದರೆ ಇತ್ತೀಚಿನ ಬದಲಾದ ಹವಾಮಾನ ಒಂದು ಪರಿಸ್ಥಿತಿ ಏನಿದೆಯೋ, ಜುಲೈಯಲ್ಲಿ ಮೋಡ ಹೆಚ್ಚಾಗಿ ಬೆಳವಣಿಗೆ ಆಗದೇ ಸಾಕಷ್ಟು ಪ್ರಮಾಣದಲ್ಲಿ ಗಿಡದ ಬೆಳವಣಿಗೆ ಕುಂಠಿತ ಆಗ್ತಾಯಿದೆ. ಸೊ ಹಾಗಾಗಿ ನಾವು ಆದಷ್ಟು ಮೇ ಮತ್ತು ಜೂನ್ ತಿಂಗಳಲ್ಲಿ ಬಿತ್ತನೆಗೆ ಇದು ಸೂಕ್ತ ಸಮಯವಾಗಿರುತ್ತೆ.